Hello friends, ನಮಸ್ಕಾರ. Welcome to my YouTube channel. ನೋಡಿ, ನಮ್ಮ ಮನೆ ಹತ್ತಿರ ನಮ್ಮ ತವ್ರ ಮನೆಯಲ್ಲಿ ಇವರು ಜಯಕ್ಕ ಅಂತ ಹೇಳಿ ನಮ್ಮ ಮನೆ ಹತ್ತಿರ ಇರೋರು. ನಾನು ಆಲ್ಮೋಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೀನಿ, ನಮಗೆ ಜಯಕ್ಕ ಆಗಿರ್ಬೋದು, ಮಾರಕ್ಕ ಆಗಿರ್ಬೋದು, ಅವರೆಲ್ಲ ನಮಗೆ ನಮ್ಮ ಮನೆ ಹತ್ತಿರ ತುಂಬ ಫ್ರೆಂಡ್ಶಿಪ್ ಅಂತ. ಹಾಗಾಗಿ ನೋಡಿ, ಇವರು ಕೂಡ ನಮ್ಮ ಮನೆ ಹತ್ತಿರ ಇರೋದು. ಇವರು ಅಡಿಕೆಕಾಯಿಯನ್ನು ಸುಲಿತಿದ್ದಾರೆ. ಈ ರೀತಿ ನಮ್ಮ ಮನೆ ಹತ್ತಿರ ಈ ಥರ ಕೆಲಸ ಮಾಡ್ತಾರೆ. ಅಡಿಕೆಕಾಯಿಗಳನ್ನು ಈ ರೀತಿ ಸುಲಿತಾರೆ ನೋಡಿ. ನಮ್ಮ ಕಡೆ ಈ ರೀತಿ ಸುಲಿಯಂಥ ಮಾಡುವಂಥ ಕೆಲಸ ಮನೆಗಳಲ್ಲಿ ಈ ರೀತಿ ಕೆಲಸಗಳು ಮಾಡ್ಕೊತೀವಿ. ನೀವು ನೋಡ್ತಾ ಇರ್ಬೋದು, ಈ ಅಡಿಕೆಕಾಯಿಯನ್ನು ಒಣಗಾಕಿ ಚೆನ್ನಾಗಿ ಒಣಗಿದ ಮೇಲೆ ಜಯಕ್ಕ ಸುಲಿತಾ ಇದ್ದಾರೆ. ಯಾವ ರೀತಿ ಸುಲಿತಾ ಇದ್ದಾರೆ. ನಮ್ಮ ಕಡೆ ಈ ರೀತಿ ಕೆಲಸಗಳು ಮನೆ ಹತ್ತಿರ ಇರುವಂಥ ಕೆಲಸಗಳಿವು. ಬೇರೆ ಕಡೆನೂ ಹೋಗಿ ಕೆಲಸ ಇದು ಮಾಡ್ಬೋದು, ದುಡ್ಡಿಗೋಸ್ಕರ ಮಾಡ್ತೀವಿ. ನಮ್ಮ ಹಳ್ಳಿಯ ವಾತಾವರಣದಲ್ಲಿ ಇರುವಂಥ ಕೆಲಸಗಳು ಇವು ಸ್ನೇಹಿತರೆ. ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಪಕ್ಕ ಇರುವಂಥ ತೋಟ ಇದು. ಎಷ್ಟು ಹಸಿರಾಗಿದೆ, ಎಷ್ಟು ಚೆನ್ನಾಗಿದೆ. ಇಲ್ಲಿ ಬಂದರೆ ತುಂಬ ಖುಷಿ ಆಗುತ್ತೆ ನನಗೆ. ನಮ್ಮ ತವ್ರ ಮನೆ ಆಗಿರ್ಬೋದು, ನಮ್ಮ ಗಂಡನ ಮನೆ ಆಗಿರ್ಬೋದು, ಎಲ್ಲ ಕಡೆ ಇದೇ ಥರ. ನಮ್ಮ ಗಂಡನ ಮನೆ ಬಂದು ಬೆಟ್ಟದ ಸಾಲು. ನಾನು ವೀಡಿಯೋಸ್ನ ಹಾಕಿದ್ದೀನಿ, ನೀವು ನೋಡಿರ್ಬೋದು ಅಂತ ಅಂದ್ಕೊಳ್ತೀನಿ. ಹಾಗೆ ನನ್ನ ವೀಡಿಯೋಸ್ ನೋಡೋರಿಗೆಲ್ಲ ಧನ್ಯವಾದಗಳು. ಇಲ್ಲಿ ತುಂಬ ಹಸಿರಾಗಿದೆ ತೋಟಗಳು. ನಮ್ಮ ಮನೆ ಎದುರುಗಡೆ ಆಗಿರ್ಬೋದು, ಮನೆ ಹಿಂದ್ಗಡೆ ಆಗಿರ್ಬೋದು, ಎಲ್ಲ ತೋಟಗಳು. ಅಲ್ಲಿ ಕಾಣ್ತಿರೋದು ಪೆಟ್ರೋಲ್ ಬಂಕ್, ನಮ್ಮ ಮನೆ ಹತ್ತಿರನೇ ಇದೆ, ಸ್ವಲ್ಪ ದೂರದಲ್ಲಿ. ಈ ರೀತಿ ಅಡಿಕೆಕಾಯಿ ನೋಡಿ ಈ ರೀತಿ ಸುಲಿತಾರೆ ನೀಟಾಗಿ.
ಮೂವತ್ತು ಕೆ ಜಿ ಹೂವು ಕಣೆ ಪಾಪ ಹೊಟ್ಟೆಲ್ಲ
ಎಲ್ಲ ಅಂದರೆ ಸ್ವಲ್ಪ ಏನಾದರೂ ಎಫೆಕ್ಟ್ ಆದರೆ ಬೆಳಗಳು ಎಫೆಕ್ಟ್ ಆಗ್ತವೆ. ಯಾವ ರೀತಿ ಸುಲಿತಾ ಇದ್ದಾರೆ ಅಂತ. ನಮ್ಮ ಮನೆ ಹತ್ತಿರ, ನಮ್ಮ ಮನೆ ಎದುರುಗಡೆನೇ ಇರೋದು.
ಇವ್ರ ಹೆಸರು ಜಯಕ್ಕ ಅಂತ ಹೇಳಿ. ನಾವು ಚಿಕ್ಕದ್ರಿಂದ ನಮ್ಮ ನಾವು ಚಿಕ್ಕದ್ರಿಂದ ಇದ್ರಾಗ ನಮ್ಮ ಮನೆ ಹತ್ರ ಇವರು ಬಂದಿದ್ದು. ಜಯಕ್ಕ, ಎಷ್ಟು ವರ್ಷ ಆಯ್ತು ನೀನು ಇಲ್ಲಿ ಇಲ್ಲಿಗೆ ಬಂದು?
ಜಾಸ್ತಿ.
ನಮ್ಮ ಮನೆ ಹತ್ರ ಇವ್ರು ಬಂದು, ಇವ್ರ ಮನೆ ಇದು. ನಮ್ಮ ಮನೆ ಹತ್ರ ಬಂದು ಇವರು ಇಪ್ಪತ್ತೈದು ವರ್ಷ ಆಯಿತು. ನಾನು ಚಿಕ್ಕ ಹುಡುಗಿ, ಒಂದು ಆರು ಏಳು ಎಂಟು ವರ್ಷದ ಹುಡುಗಿ ಅಲ್ವಾ ಜಯಕ್ಕ?
ಹ್ಮ್.
ಎಂಟು ವರ್ಷದ ಹುಡುಗಿ ಅವಾಗ ನಮ್ಮ ಮನೆ ಹತ್ರ ಬಂದು ಇವ್ರ ಮನೆ ಕಟ್ಟಿದ್ದು. ಈ ರೀತಿ ಕೆಲಸ ಮಾಡ್ತಾರೆ. ನಮ್ಮ ಊರಲ್ಲಿ ಕೂಲಿ ಕೆಲಸಗಳೇ ಜೀವನ ಸ್ನೇಹಿತರೆ. ಇಲ್ಲಿ ಯಾವ ಕಂಪ್ನಿಗಳಾಗಲಿ, ನಾವಾದರೆ ಬೆಂಗಳೂರಲ್ಲಿದ್ದೀವಿ, ಯಾವುದಿಲ್ಲ ಯಾವುದು ಕಂಪ್ನಿಗಳು ಹುಡುಕೊಂಡು ಹೋಗ್ಬೋದು, ಮಾಡ್ಬೋದು. ಆದರೆ ನಮ್ಮ ಹೊಟ್ಟೆಪಾಡು, ನಮ್ಮ ಹಳ್ಳಿ ಜೀವನ ಈ ರೀತಿ ಇರುತ್ತೆ. ಈ ರೀತಿ ಮಾಡಿಕೊಂಡು ಹಳ್ಳಿ ಜೀವನ ಮಾಡಬೇಕು. ಇದು ನಮ್ಮ ತವ್ರ ಮನೆಯಲ್ಲಿ ಇರುವಂಥ ಕೆಲಸಗಳು. ಈ ಕೆಲಸ ನಮ್ಮ ಗಂಡನ ಮನೆ ಅಂದರೆ ಅರಸೀಕೆರೆ ಕಲ್ಲಳ್ಳಿ, ಅಲ್ಲಿ ಈ ಕೆಲಸ ಇಲ್ಲ. ಅಲ್ಲಿ ಅಡಿಕೆಕಾಯಿ ತೋಟಗಳಿಲ್ಲ ಜಾಸ್ತಿ. ತೆಂಗಿನ ತೋಟ ಇದೆ, ರಾಗಿ ಹೊಲಗಳು ಆ ಥರ ಇದೆ. ಈ ಕೆಲಸಗಳು ಅಲ್ಲಿಲ್ಲ. ಸರಿ ಸ್ನೇಹಿತರೆ, ಈ ಕೆಲಸದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.